ಸಾಧನೆಗಳೇನು ಅಂತ ಅಂದ್ಬಿಟ್ಟು ಅಲ್ಲಮ ಪ್ರಭು ಒಂದು ಸಂಸ್ಥಾನದಲ್ಲಿ ಇವರೆಲ್ಲರೂ ಸೇವೆ ಮಾಡುವಂತ ಸಂದರ್ಭದಲ್ಲಿ ಅವರಿಗೆ ಆದ ಅನುಭವಗಳನ್ನ ಹೇಳ್ತಾ, ತಾಯಿಗೂ ಒಂದು ಹೆಣ್ಣನ್ನು ಯಾವ ಸ್ಥಾನದಲ್ಲಿ ನೋಡಬಹುದು ಅನ್ನುವಂಥ ವಿಚಾರಗಳು ತಗೊಂಡಾಗ, ವಿಚಾರಧಾರೆಗಳನ್ನ ತಗೊಂಡಾಗ ಬಹಳ ಎತ್ತರವಾಗಿರುವಂತ ಸ್ಥಾನಮಾನವನ್ನು ಕೊಡುವಂತ ಆಲೋಚನೆಗಳು ಅವರಲ್ಲಿತ್ತು. ಹನ್ನೆರಡನೇ ಶತಮಾನದಲ್ಲಿ ಇನ್ಯಾರಿಗೂ ಬಂದಿರಲಿಲ್ಲ. ಹನ್ನೆರಡನೇ ಶತಮಾನದ ಚಿಂತನೆ ಹೇಗಿತ್ತು, ಇವತ್ತು ಅನುಭವ ಮಂಟಪ ಸಂವಿಧಾನವನ್ನ ಎತ್ತಿಡಿದಿದೆ. ಅವತ್ತಿನ ದೃಷ್ಟಿಕೋನ, ಅವತ್ತು ದೂರದೃಷ್ಟಿ, ಇವತ್ತು ಅನುಭವ ಮಂಟಪ ಏನ್ ಆಲೋಚನೆ ಇತ್ತು, ಏನ್ ಮೊದಲನೇ ಸಂಸತ್ ಅಂತ ಹೇಳ್ತಾರೆ ಅನುಭವ ಮಂಟಪನ, ಏನ್ ಹೇಳ್ತಾರೆ, ಮೊದಲನೇ ಸಂಸತ್ತು ಅಂತ. ಅದು ಯಾವತ್ತಾಯ್ತು, ಎಷ್ಟು ವರ್ಷಗಳ ನಂತರ ಆಯ್ತು, ಎಷ್ಟು ಇತಿಹಾಸ ಬರಿಬೇಕಾಗಿ ಬಂತು. ಆ ತರ ಒಂದು ದೃಷ್ಟಿಕೋನ ಅಂದ್ರೆ ಅವರನ್ನ ನಾವು ಆ, ಶರಣರನ್ನ ಶರಣರು ಯಾಕೆ ಆಗ್ಬೇಕು, ಶರಣರ ರೀತಿ ನೀತಿ ಏನಿರ್ಬೇಕು, ಶರಣರು ನೋಡುವಂತ ಆಲೋಚನೆಗಳು ಹೇಗಿರ್ಬೇಕು ಅನ್ನುವಂಥ ಎಲ್ಲ ಅದನ್ನ ತಿಳಿಸುವಂತ ಒಂದು ನಮ್ಮ ಕರ್ನಾಟಕದಲ್ಲಿ ಜನಿಸಿದ್ದಾರೆ ಅನ್ನೋದನ್ನ ನಾವು ಬಹಳ ಹೆಮ್ಮೆಯಿಂದ ನೋಡ್ಬೇಕು. ಕರ್ನಾಟಕದಲ್ಲಿ ಬಸವಣ್ಣವರ ಜನನ ಆಗಿದೆ, ಕೂಡಲ ಸಂಗಮ ಅನ್ನುವಂಥ ಚರಿತ್ರೆ ಸೃಷ್ಟಿ ಮಾಡುತ್ತೆ. ಭವಿಷ್ಯದಲ್ಲಿ ಎಷ್ಟೋ ಎಷ್ಟೋ ಸಂತತಿಗಳು ಅವರ ದರ್ಶನ ಮಾಡಲಿಕ್ಕೆ ಬರ್ತಾರೆ. ಆದ್ರೆ ಅವರು ಪೂಜಿಸೋದನ್ನು, ಇನ್ನೊಂದು ಆಚಾರಗಳನ್ನು ಜಾಸ್ತಿ ಗೌರವ ಕೊಡಲಿಲ್ಲ. ಪದ್ಧತಿಗಳ ಬಗ್ಗೆ ಪದ್ಧತಿಗಳ ಬಗ್ಗೆ ಬಹಳ ಸುಧಾರಣೆಗಳನ್ನ ತರಬೇಕು ಅಂತ ಅದನ್ನು ಆ ಸಂದರ್ಭದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ವಿರೋಧಿಸ್ತಾ ಇದ್ರು. ಓದ್ಲಿಕ್ಕೆ ಸ್ವತಂತ್ರ ಕೊಡ್ತಾ ಇರ್ಲಿಲ್ಲ, ಓದಕ್ಕೆ ಅವಕಾಶ ಇತ್ತ. ಹ ಅದಾದ್ಮೇಲೆ ಚಿಕ್ಕ ವಯಸ್ಸಲ್ಲಿ ವಿಧವೆ ಆದ್ರೆ ಆ ಹೆಣ್ಮಗುಗೆ ಎಂತ ಉಡುಗೆ ತೊಡುಗೆಗಳಿರ್ತಾ ಇತ್ತು. ಯಾವತ್ತಾದ್ರೂ ಅವಳು ಮತ್ತೆ ಆ ಹೆಣ್ಮಗು ಸಮಾಜದಲ್ಲಿ ಆಚೆ ಬರುವಂತ ಪದ್ಧತಿ ಇತ್ತ, ಆಚೆ ಬರುವಂಥದ್ದು, ಓದುವಂಥದ್ದು, ಕೆಲಸ ಮಾಡುವಂಥದ್ದು, ಅವಳಲ್ಲೂ ಏನಾದ್ರೂ ತಿಳುವಳಿಕೆ ಜ್ಞಾನ ಇರುತ್ತೆ, ಅದು ಸಮಾಜಕ್ಕೆ ಉಡುಗೊರೆಯಾಗಿ ಕೊಡ್ಲಿಕ್ಕೆ ಅವಕಾಶ ಆಗ್ತಿತ್ತ ಇಲ್ಲ. ಇವತ್ತು ನಾವು ಬಹಳ ಜನ ಶಿಕ್ಷಕಿಯರನ್ನ ನೋಡ್ತೀವಿ, ಅಂಗನವಾಡಿಯಿಂದ ನೋಡ್ತೀವಿ, ಶಾಲೆಗಳಲ್ಲಿ ನೋಡ್ತೀವಿ ಟೀಚರ್ಸ್ನ. ಮತ್ತೆ ಹೋದಾಗ ಹಾಸ್ಪಿಟಲ್ಸ್ ಅಲ್ಲಿ ನರ್ಸಿಂಗ್ ನರ್ಸಿಂಗ್ ಅಲ್ಲಿ ನರ್ಸಿಂಗ್ ಸ್ಟಾಫ್ ಯಾರು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ. ಯಾರು ತಾಯಿ ಮನ್ಸಲ್ಲಿ ಇರ್ತಾರೋ ಅವರೆಲ್ಲ ಒಂದೊಂದು ವೃತ್ತಿನ ಆಸೆ ಪಡ್ತಾರೆ. ವೃತ್ತಿ ಆಸೆ ಪಡೋದೇ ಅಲ್ಲ, ಅದನ್ನ ಆರಾಧಿಸ್ತಾರೆ. ನೀವು ನೋಡಿ ಬೇಕಾದ್ರೆ ಎಲ್ಲಾದ್ರೂ ಕೂಡ ಇಡೀ ನಮ್ಮ ನಮ್ಮ ಇಡೀ ದೇಶದಲ್ಲಿ ನೋಡಿ, ಬರೀ ನಮ್ಮ ಕರ್ನಾಟಕ ರಾಜ್ಯದಲ್ಲ, ಅಂಗನವಾಡಿ ಶಿಕ್ಷಕಿಯರಿಗೆ ಆ ತಾಯಿ ಮನ್ಸಿರುತ್ತೆ, ಅವ್ರು ಅಲ್ಲೇ ಇರ್ತಾರೆ, ಸಹಾಯಕರು ಅಲ್ಲೇ ಇರ್ತಾರೆ. ಹಾಸ್ಪಿಟಲ್ಸ್ಗೆ ಹೋಗಿ ಯಾರು ಆ ತಾಯಿ ಮನಸ್ಸಿಂದ ಯಾವ ವಯಸ್ಸವ್ರನ್ನೇ ಆಗ್ಲಿ ಆರೈಕೆ ಮಾಡ್ತಾರೆ, ತಂದೆ ಅನ್ಕೊಂಡ್ ಮಾಡ್ತಾರೆ, ಮಗು ಅನ್ಕೊಂಡ್ ಮಾಡ್ತಾರೆ, ಅಂತವ್ರೆ ಅಲ್ಲಿ ಅಲ್ಲಿ ಸೇವೆ ಮಾಡ್ತಾ ಇರ್ತಾರೆ, ಅದನ್ನು ಒಪ್ಕೊಂಡಿರ್ತಾರೆ. ಅದ್ರ ಜೊತೆಯಲ್ಲೂ ಪೌರ ಕಾರ್ಮಿಕರು ಅವರು ಕೂಡ ಅದನ್ನ ವೃತ್ತಿನ ಒಪ್ಕೊಂಡಿರ್ತಾರೆ. ಒಂದಿನ ಮಾಡೋದಕ್ಕೆ ಕೆಲವೊಂದ್ಸತಿ ನಮ್ಗೆ ಎಷ್ಟೋ ಕಷ್ಟ ಆಗುತ್ತೆ, ಹೌದಾ ಅಲ್ವಾ?
ಕಾಯಕವೇ ಕೈಲಾಸ. ಯಾರು ಕಾಯಕನ ಗೌರವಿಸ್ತೀವಿ, ಕಾಯಕನ ಆರಾಧಿಸ್ತೀವಿ, ಆ ವೃತ್ತಿನ ಯಾರು ಪೂಜಿಸ್ತೀವಿ, ಅದೇ ಕೈಲಾಸ ಅನ್ನುವಂಥದ್ದನ್ನ ತೋರ್ಸದಂತ ಮಹಾನ್ ವ್ಯಕ್ತಿ ಅಂತ ನಾವು ಹೇಳ್ಬೋದು. ವಿಶ್ವಗುರು ಹೇಗಾಗ್ಲಿಕ್ಕಾಗತ್ತೆ? ಎಷ್ಟೋ ರಾಷ್ಟ್ರಗಳಿದಾವೆ, ಎಷ್ಟೋ ರಾಷ್ಟ್ರಗಳು, ಹೌದಲ್ವಾ? ನಮ್ಮ ಭಾರತ ಒಂದು ವಿಶ್ವ ಮಂಡಲ ಅಂತ ಹೇಳ್ತೀವಿ. ನಮ್ಮ ಭಾರತದ ತರ ಇನ್ನ ಎಷ್ಟೋ ಇದು ಸಾಂಸ್ಕೃತಿಕ ನಗರ. ಯಾವುದು ನಮ್ಮಲ್ಲಿ ಹಲವಾರು ಸಂಸ್ಕೃತಿ ಇದೆ, ಅದಕ್ಕೆ ಆದ ಬೆಲೆ ಇದೆ, ಗೌರವ ಇದೆ. ಅದಕ್ಕೆ ಅವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಹೇಳಲಿಕ್ಕೂ ಅವರಲ್ಲಿ ಒಂದು ಕಲೆ ಇದೆ, ಶ್ರದ್ಧೆ ಇದೆ. ಇವತ್ತಾದ್ರೆ ಎಲ್ಲ ವಿಚಾರಗಳು ತಿಳ್ಕೊಬೋದು. ನನಗೆ ಬುಕ್ಕನ್ನು ಕೊಟ್ಟಿರುವಂಥವರಿಗೆ ನಾನು ಫಸ್ಟ್ ಧನ್ಯವಾದಗಳನ್ನ ಹೇಳಬೇಕು. ಅಶೋಕ್ ಅಣ್ಣವರು ನನಗೆ ಒಂದು ಆಸ್ತಿ ಏನಾದರೂ ನಾನು ಇಡೀ ಜೀವನದಲ್ಲಿ ಇಡ್ತೀನಿ ಅಂದ್ರೆ ಪುಸ್ತಕಗಳು. ಪುಸ್ತಕಗಳು ಯಾವಾಗ ಓದಕ್ಕೆ ನನಗೆ ಅವಕಾಶ ಆಗುತ್ತೋ ಗೊತ್ತಿಲ್ಲ. ನಾನು ಖಂಡಿತ ಪುಸ್ತಕ ಎತ್ಕೊಂಡು ಒಂದು ಪೇಜ್ ಎತ್ಕೊಳ್ಳೋ ಅಷ್ಟರಲ್ಲಿ ನಾನು ನಿದ್ದೆ ಮಾಡ್ಬಿಟ್ಟಿರ್ತೀನಿ. ತಿರ್ಗಾ ಬೆಳಗ್ಗೆ ಎದ್ರೆ ನನ್ ಇದೇ ಕೆಲಸನೇ ಇರುತ್ತೆ. ಆದ್ರೆ ಇವನ್ನ ನಾನು ನನ್ನ ಆಸ್ತಿಯಾಗೆ ಇಟ್ಟಿದ್ದೀನಿ. ನಾನು ಇನ್ನೂ ನನಗೆ ನನಗಿರುವಂತ ಜ್ಞಾನ ಕಡಿಮೆ. ನಾನು ಒಂದೇ ಒಂದು ರಾಗಿ ಕಾಳಷ್ಟೇ ನನ್ನ ಜ್ಞಾನ ಇರೋದು. ಇನ್ನು ಅಗಾಧವಾದ ಜ್ಞಾನವನ್ನ ಸಂಪಾದನೆ ಮಾಡ್ಬೇಕು. ಅದು ಅದರಿಂದ ನನ್ ಒಂದು ಸೇವೆ ಆಗ್ಬೇಕು ಸಮಾಜಕ್ಕೆ. ಯಾವಾಗ್ಲೂ ನನಗೆ ಆ ಥರ ಒಂದು ಆಲೋಚನೆಯಲ್ಲಿ ನಾನು ಇರುವಂಥವಳು. ಹಾಗಾಗಿ ನಾನು ಗೌರವಿಸ್ತೀನಿ, ಪೌರ ಕಾರ್ಮಿಕರನ್ನ ಗೌರವಿಸ್ತೀನಿ, ಪ್ರೀತಿಯಿಂದ ನೋಡ್ತೀನಿ, ಅಂಗನವಾಡಿ ಶಿಕ್ಷಕಿಯನ್ನ ನೋಡ್ತೀನಿ. ಯಾವುದೇ ಕೆಲಸ, ಕಷ್ಟದ ಕೆಲಸನ ಅವರು ಆಕೆ ಆಯ್ಕೆ ಮಾಡ್ಕೊಂಡಿದ್ದಾಳೆ ಅಂದ್ರೆ ಆ ವೃತ್ತಿನ ಗೌರವಿಸ್ತೀನಿ. ಆ ರೀತಿ ಪ್ರತಿಯೊಂದು ವೃತ್ತಿಯಲ್ಲೂ ಕಾಯಕ ಇದೆ, ಕೈಲಾಸ ಇದೆ ಅನ್ನುವಂಥದ್ದನ್ನ ಆ ಶತಮಾನಗಳಲ್ಲೇನೆ ತಿಳಿಸಿದಂಥವ್ರು. ಅದಾದ್ಮೇಲೆ ಭಕ್ತರನ್ನ ಶರಣರು ಮಾಡ್ತಾ ಇದ್ರು. ಹಿಂದಿನ ಕಾಲದಲ್ಲಿ ಬಹಳ ಜಾತಿ ಪದ್ಧತಿ ಇತ್ತು. ಅವ್ರನ್ನ ನೋಡಕ್ ಇಷ್ಟಪಡ್ತಾ ಇರ್ಲಿಲ್ಲ, ಅವ್ರ ಮುಖ ನೋಡ್ಕೊಂಡು ಹೋದ್ರೆ ಏನೂ ಒಳ್ಳೇದಾಗಲ್ಲ ಅಂತ ಅಂದ್ಬಿಟ್ಟು ಈ ತರ ಎಲ್ಲ ಸಿಸ್ ವ್ಯವಸ್ಥೆನ, ಈ ವ್ಯವಸ್ಥೆಗಳನ್ನ ದೂರ ಮಾಡುವಂತ ಒಂದು ಕ್ರಾಂತಿಕಾರಿ ಹೆಜ್ಜೆಯನ್ನ ಅವರು ಇಟ್ಟಿರುವಂಥದ್ದು ಅವರು ದೂರದೃಷ್ಟಿ. ಅವ್ರ ಬಗ್ಗೆ ವಚನಗಳಲ್ಲಿ ಏನು ನಾವು ನೋಡೋದು, ನಿಜವಾದ ನಿಜವಾದ ಒಂದು ಆ, ಜ್ಞಾನ, ಜ್ಞಾನದಲ್ಲೂ ಕೂಡ ಹೇಗಿತ್ತು, ಜ್ಞಾನದಲ್ಲಿ ಅವರಿಗೆ ಭಂಡಾರ ಇತ್ತು. ಅವ್ರನ್ನ ಆ, ಏನಂತಾರೆ, ಹ ಭಂಡಾರಿ ಬಸವ ಹ ಪ್ರಭು ಫೈನಾನ್ಸ್ ಮಿನಿಸ್ಟರ್ ಮಾಡಿರ್ತಾರೆ, ಹ ಬಿಜ್ಜಳ ಮಂತ್ರಿ ಆಗಿರ್ತಾರೆ.
ಭಂಡಾರಿ ಭಂಡಾರಿ. ಹಣಕಾಸು ಮಂತ್ರಿ, ಹಣಕಾಸು ಮಂತ್ರಿ. ಬಿಜ್ಜಳ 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 ರಾಜ ರಾಜನ ಮಂತ್ರಿ ಆಗಿ, ಆರ್ಥಿಕ ಮಂತ್ರಿ ಆಗಿ.
ನಾವು ವಿಧಾನಸೌಧ ಬೆಳಗಾಮಲ್ಲಿ ಹೋದಾಗ ಸುವರ್ಣಸೌಧ ವಿಕಾಸ ಅಲ್ಲಿ ಅವರ ಎಲ್ಲ ಒಂದು ಅನುಭವ ಮಂಟಪದ ಒಂದು ಎಲ್ಲ ಇಲ್ಲಿ ಬಸವಣ್ಣವರು, ಇಲ್ಲಿ ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ ಇವರೆಲ್ಲ ನಿಂತಿರ್ತಾರೆ. ಇದು ಅನುಭವ ಮಂಟಪ, ಮೊದಲನೇ ನಮ್ಮ ಭಾರತ ದೇಶದ ಮೊದಲನೇ ಸಂಸತ್ ಅಂತ. ಅವಾಗ ಅವರ ಜವಾಬ್ದಾರಿ ಏನ್ ತಗೊಂಡಿರ್ತಾರೆ ಅಂದ್ರೆ, ಹೇಗೆ ರಾಜ್ಯದಲ್ಲಿ ಆರ್ಥಿಕ ವ್ಯವಸ್ಥೆನ ಹೇಗೆ ಇದ್ ಮಾಡ್ಬೇಕು ಅಂತ ಅಂದ್ಬಿಟ್ಟು.
ಆದ್ಮೇಲೆ ಹಿಂದಿನ ದಿನಗಳಲ್ಲಿ ಅಷ್ಟು ವರ್ಷಗಳಿಂದ ಎಂಟುನೂರ ತೊಂಬತ್ತೆರಡು ವರ್ಷ ಆಗಿದೆ, ತೊಂಬತ್ತು ತೊಂಬತ್ತೆರಡು ವರ್ಷ ಆಗಿದೆ. ಹಿಂದೆ ಏನು ಜನಗಳಿಗೆ ತಿಳುವಳಿಕೆ ಮೂಡಿಸ್ಬೇಕು ಅಂತಂದ್ರೆ, ಜನಗಳಿಗೆ ಸರಿ ತಪ್ಪು ಹೇಳಬೇಕು ಅಂತಂದ್ರೆ ಇವತ್ತಿನ ಇರುವಂತ ವ್ಯವಸ್ಥೆಯಲ್ಲಿ ನಾವು ಅವತ್ತಿರ್ಲಿಲ್ಲ. ಅವಾಗ ಶರಣರಿಗೆ ಎಷ್ಟು ಇವರು ಶರಣರಿಗೆ ಇವರು ಆ ಅವರನ್ನ ಮುಡುಪಾಗಿಡ್ತಾ ಇದ್ರು ಅಂದ್ರೆ, ಶರಣರಿಗೆ ಒಂದು ಸಂಸ್ಕಾರವನ್ನ ಕಲಿಸ್ತಾರೆ. ಎಲ್ಲೋದ್ರು ಕೂಡ ಒಂದೊಂದೇ ಅವರು ಒಂದು ಹೊತ್ತು ಊಟ ತಿಂತಾ ಇದ್ರು, ಅದು ಭಕ್ತರ ಮನೆಯಲ್ಲಿ ಊಟ ತಿಂತಾ ಇದ್ರು. ಆಮೇಲೆ ಶರಣರು ಹೇಗಿರ್ಬೇಕು, ಏನನ್ನ ಆಶಿಸ್ಬೇಕು, ಏನ್ ಕೋರ್ಬೇಕು. ಅವಾಗ ಶರಣರು ಬಂದು ಯಾರ ಮನೆಯಲ್ಲಾದ್ರೂ ಒಂದಿನ ಇದ್ದು ನಿನ್ ಕಷ್ಟಗಳು ತೀರ್ಲಿ ಅಂದ್ರೆ ಅದು ಆ ರೀತಿನೇ ಆಗ್ತಾ ಇತ್ತು. ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ರು. ದೇವ್ರನ್ನ ನಾವು ನೋಡಿಲ್ಲ, ದೇವರ ರೂಪದಲ್ಲಿ ಶರಣರು ಬಂದು ನಮ್ಮ ಮನೇಲಿ ಕಷ್ಟ ಆದಾಗ, ನಮ್ಮ ಮನೆಗೆ ಒಳ್ಳೇದು ಕೆಟ್ಟದಾದಾಗ ಅವ್ರು ನಮ್ಮ ಮನೆಗೆ ಕಾಲಿಟ್ಟು ಹೋದ್ರೆ ಒಳ್ಳೇದಾಗತ್ತೆ ಅನ್ನುವಂಥ ಪದ್ಧತಿನ ರೂಢಿ ಮಾಡ್ಕೊಳ್ತಾ ಇದ್ವಿ. ಶರಣರ ಪಾದ ಸೇವೆಯನ್ನ ಮಾಡ್ತಾ ಇದ್ವಿ. ಅಂದ್ರೆ ಆ ಶಿಸ್ತನ್ನ ಅವರು ಮೈಗೂಡಿಸ್ಕೊಳ್ಳುವಂತ ಒಂದು ರೀತಿ ನೀತಿಯನ್ನ ಕಲಿಸಿದ್ರು. ಈಗಿನ ಶರಣರನ್ನ ಯಾವ ತರ ನಾವು ಅರ್ಥೈಸ್ಬೇಕು ನನ್ಗೂ ಕೆಲವೊಂದ್ಸತಿ ಗೊತ್ತಾಗಲ್ಲ. ಅವತ್ತಿನ ಶರಣರ ರೀತಿ ನೀತಿ, ಆ ವೈಭವ, ಅವ್ರು ಬರುವಂಥದ್ದು, ಅವರ ಆಲೋಚನೆಗಳು, ಚಿಂತನೆಗಳು, ಮತ್ತೆ ಅವರಿಂದ ಎಷ್ಟು ಕೊಡುಗೆ ಇದೆ ಅಂತಂದ್ರೆ, ಅದರಲ್ಲಿ ನಾನು ತುಮಕೂರಿನ ಶಿವಕುಮಾರ್ ಸ್ವಾಮೀಜಿನ ಆರಾಧಿಸ್ತೀನಿ. ನನ್ನ ಕಣ್ಮುಂದೆ ನಡೆಯೋ ದೇವರು ಅಂತ ಕೂಡ ನಾನು ನೋಡ್ತೀನಿ. ಎಷ್ಟೋ ಜನ ಮಕ್ಕಳು ಎಷ್ಟೋ ಜನ ಮಕ್ಕಳು ತಂದೆ ತಾಯಿಯವ್ರ ಜವಾಬ್ದಾರಿಯಿಂದ ನೋಡ್ಕೊಳ್ಳುವಂಥ ಎಷ್ಟೋ ತಂದೆ ತಾಯಿ ನಾವು ಜವಾಬ್ದಾರಿಯನ್ನ ಮರ್ತು ಅಲ್ಲಿ ಬಿಟ್ಟರು ಕೂಡ ಅವರಿಗೆ ಊಟ ಹಾಕೋದೇನು, ಅವರಿಗೆ ಎಲ್ಲ ವಿಚಾರದಲ್ಲಿ ಆ ಆ ಥರ ಅವ್ರನ್ನ ನಾನು ಇನ್ನೆಲ್ಲೂ ನೋಡ್ಲಿಲ್ಲ, ಇಡೀ ದೇಶದಲ್ಲಿ ಎಲ್ಲೂ ನೋಡ್ಲಿಲ್ಲ. ಈ ಒಂದು ಶರಣರ ಸಂಸ್ಕೃತಿ ಹೇಗಿದೆ ಅಂತಂದಾಗ ಇವರಿಗೆ ಹೋಲಿಕೆ ಮಾಡಿದಾಗ, ಶಿವಕುಮಾರ್ ಅವ್ರಿಗೆ ಹೋಲಿಕೆ ಮಾಡಿದಾಗ, ಆ ಸ್ವಾಮೀಜಿಗಳು ನಡೆದಾಡ್ತಾ ಇರುವಂತ ಎಷ್ಟೋ ಲಕ್ಷಾಂತರ ಮಕ್ಕಳನ್ನು ಓದಿದ್ದಾರೆ, ವಿದ್ಯಾಭ್ಯಾಸ ಮಾಡಿದ್ದಾರೆ, ದೇಶಕ್ಕೆ ಸೇವೆ ಮಾಡ್ತಾ ಇದ್ದಾರೆ, ಯಾವುದೇ ಆದ್ರೂ ವೃತ್ತಿಯಲ್ಲಿ ಅವರು ಸೇವೆ ಮಾಡ್ತಾ ಇದ್ದಾರೆ. ಇಂಥವೆಲ್ಲಾನು ನಿದರ್ಶನಗಳು. ಶರಣರು ಹೇಗಿರ್ತಾರೆ, ಬಸವಣ್ಣನವರ ವಚನಗಳನ್ನ ಪಾಲಿಸೋರು, ಪರಿಪಾಲಿಸೋರು, ನಡೆಯೋರು, ಅವ್ರ ದಾರಿಯಲ್ಲಿ ನಡೆಯೋರು ಅಂತಂದ್ಬಿಟ್ಟು. ಅದಾದ್ಮೇಲೆ ನಾವ್ ಇನ್ನೂ ಒಂದು ಏನು ಸಂಸ್ಕಾರ ಕಲಿಬೇಕು ಅಂತಂದ್ರೆ, ಖಂಡಿತ ನಮ್ಮಿಂದ ಹತ್ತು ಜನಕ್ಕೆ ಸಹಾಯ ಆಗ್ತಾ ಇದೆಯಾ ಅನ್ನುವಂಥದ್ದನ್ನ ಯಾವಾಗ್ಲೂ ನಾವು ಸುತ್ತು ನೋಡ್ಕೋತಾ ಇರ್ಬೇಕು. ಬೆಳಗ್ಗೆ ಎದ್ದಿದೀವಿ ಇವತ್ತು, ವ್ಯಾಪಾರ ಇವತ್ತು ಕೂತಿದ್ದೀನಿ, ಕೂತ್ ವ್ಯಾಪಾರಿಗಳು ಯಾವಾಗ್ಲೂ ಒಂದ್ ಜಾಗದಲ್ಲಿ ಕೂತಿರ್ತಾರೆ, ಅವ್ರು ನೋಡ್ಕೊಂಡು ಎಲ್ಲ ಬರ್ತಾರೆ. ಅವ್ರು ಬಂದಾಗ ಈ ದಿನ ನನ್ನ ಲಾಭ ಏನು ಅಂತ ಸಂಜೆ ಪುಸ್ತಕ ಬರೀತಾರೆ ಅವರು. ಇವತ್ತು ನಾನು ನೂರು ರೂಪಾಯಿನ ಇನ್ನೂರು ರೂಪಾಯಿ ಮಾಡಿದ್ದೀನ ಅಥವಾ ನೂರು ರೂಪಾಯಿನ ಸಾವಿರ ರೂಪಾಯಿ ಮಾಡಿದೀನ ಅಂತ ಅವರಲ್ಲಿ ಒಂದು ಪುಸ್ತಕ ಇರುತ್ತೆ. ವ್ಯಾಪಾರಿಗಳ ಲಕ್ಷಣ ಅಂತ ಹೇಳ್ತಾರೆ, ಅದು ವ್ಯಾಪಾರಿಗಳ ಗುಣ ಅಂತ. ಅದೇ ರೀತಿ ಒಬ್ಬ ಪಾಠ ಮಾಡುವಂತ ಶಿಕ್ಷಕರು ತನ್ನ ಮನೆಯಲ್ಲಿ ಏನೇ ಇರಲಿ, ಆಚೆ ಬಂದಾಗ ತನ್ನ ವೃತ್ತಿ ಧರ್ಮ, ಆ ಮಗುಗ್ ನಾನು ಏನು ವಿದ್ಯಾ ದಾನ ಮಾಡಿದ್ದೀನಿ, ಯಾವ ವಿದ್ಯಾ ದಾನ ಮಾಡಿದ್ದೀನಿ, ಅದರಿಂದ ಅವ್ನಿಗೆ ಏನು ಒಳ್ಳೇದಾಗಿದೆ ಅದು ಅವನ ದೇವ್ರ ಕಾಯುತ್ತೆ. ಆ ರೀತಿ ಪ್ರತಿಯೊಂದು ವೃತ್ತಿ ಧರ್ಮ ಅವರನ್ನ ಕೈ ಹಿಡಿಯುತ್ತೆ ಅಂತ ಹೇಳ್ತಾರೆ. ಆ ವೃತ್ತಿ ಧರ್ಮ ಹೇಗಿರ್ಬೇಕು ಅನ್ನುವಂಥ ದಾರಿಯನ್ನ ನಡೆಸಿರುವಂಥದ್ದು ಬಸವಣ್ಣವರು ಅಂತ ಹೇಳ್ತೀನಿ. ತುಂಬಾ ಎಲ್ಲಾ ವಿಚಾರಗಳೇನು ನಾನು ತಿಳ್ಕೊಂಡಿಲ್ಲ. ಆ ನಮ್ಮ ಒಲ್ಲಲ್ ಬ್ರದರ್ ಅವ್ರು ಹೇಳುವಂತ ಎಲ್ಲ ವಿಚಾರಗಳನ್ನ ನಾನು ತಿಳ್ಕೊಂಡಿಲ್ಲ. ಆದ್ರೆ ಒಂದು ಪುಸ್ತಕ ಪ್ರೇಮಿ ಅಂತೂ ಹೌದು, ನಾನು ಪುಸ್ತಕಗಳನ್ನ ಓದೋಕೆ ತುಂಬಾ ಇಷ್ಟಪಡ್ತೀನಿ. ಅದ್ರಲ್ಲಿ ಒಂದು ವಚನ ನನಗೆ ತುಂಬಾ ಮನಸ್ಸಿಗೆ ಇಷ್ಟ ಆಯ್ತು, ಎರಡು ಅದೇ ಹೇಳಕ್ ಇಷ್ಟಪಡ್ತೀನಿ. ಮರವಿದ್ದು ಫಲವೇನು ನೆರಳಿಲ್ಲ ಅಂದ್ರೆ ಮರ ಇದ್ರೆ ಏನು ಫಲ, ಧನವಿದ್ದು ಫಲವೇನು ಗುಣ ದಯವಿಲ್ಲ. ದಯೆ ಇಲ್ಲದೆ ಇರೋರ ಹತ್ರ ನಮ್ಗೆ ನ್ಯಾಯನೂ ಸಿಗಲ್ಲ, ಸಹಾಯನೂ ಸಿಗಲ್ಲ. ಅದಕ್ಕೆ ಧನವಿದ್ದು ಫಲವೇನು ದಯೆ ಇಲ್ಲದಿದ್ದಾಗ, ರೂಪವಿದ್ದು ಫಲವೇನು ಗುಣವಿಲ್ಲದಿದ್ದಾಗ, ನಾನಿದ್ದು ಫಲವೇನು ನಿನ್ನ ಜ್ಞಾನವಿಲ್ಲದಿದ್ದಾಗ ಚನ್ನಮಲ್ಲಿಕಾರ್ಜುನ ಅಂತ ಅಕ್ಕ ಮಹಾದೇವಿಯವರು ಹೇಳಿರುವಂಥದ್ದು ಇದು ವಚನ. ಹಾಗೆ ಪ್ರತಿಯೊಂದು ವಚನದಲ್ಲೂ ಒಂದು ತುಂಬಿದ ಕೊಡ ಹೇಗಿರುತ್ತೆ ಆ ರೀತಿಯ ಅರ್ಥಗರ್ಭಿತವಾಗಿರುವಂಥ ವಚನಗಳನ್ನ ಮನುಕುಲಕ್ಕೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ನಾವು ಆರಾಧಿಸ್ತಾ ಇಲ್ಲ, ಒಂದು ದಿನ ಪೂಜೆ ಮಾಡಿದ್ರಿಂದ ಪೂಜೆ ಮಾಡಿದ್ರೆ ಆರಾಧಿಸ್ದಂಗಲ್ಲ. ಇದನ್ನ ಹೇಳ್ತಾ ಇದ್ರು. ತುಂಬಾ ಕತೆಗಳಿದೆ, ನಾನು ಹೇಳ್ಬೇಕು ಹೇಳ್ಬೇಕು ಅಂತ. ಇಡೀ ಸ್ಕೂಲಲ್ಲಿ ಒಂದು ಕಾರ್ಯಕ್ರಮ ಮಾಡೋಣ, ಅಲ್ಲಿ ಕಾಲೇಜ್ ಮಕ್ಕಳನ್ನ ಒಂದ್ಸತಿ ಹುಡ್ಕೊಳ್ಳೋಣ, ಸ್ಕೂಲ್ಗೆ ಹೈಸ್ಕೂಲ್ ಮಕ್ಕಳನ್ನ ಒಂದ್ಸತಿ ಹುಡ್ಕೊಳ್ಳೋಣ, ಅವರಿಗೆ ಇದ್ರ ಬಗ್ಗೆ ಚಿಂತನ ಮಂಥನ. ಅಲ್ಲಿ ನೀವು ಒಂದ್ ಗಂಟೆ ಮಾತಾಡಿದ್ರೆ ಆ ಮಕ್ಕಳ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಒಂದ್ ಗಂಟೆ ಕಾಲ ಮನರಂಜಿಸಿದಾಗ ಈ ಕಾರ್ಯಕ್ರಮ ಅರ್ಥಪೂರ್ಣವಾಗಿರುತ್ತೆ. ಸರ್ಕಾರ ಆದೇಶಗಳನ್ನ ಪರಿಪಾಲನೆ ಮಾಡಿಕೊಂಡು ಇಂಥ ಕಾರ್ಯಕ್ರಮಗಳನ್ನ ಒಂದು ಶಾಲಾ ವ್ಯವಸ್ಥೆ ಕರ್ಕೊಂಡು ಹೋದಾಗ ಇವರು ಶಿಕ್ಷಣದ ಕ್ರಾಂತಿ, ಜ್ಞಾನದ ಕ್ರಾಂತಿ, ಶಿಕ್ಷಣದ ಕ್ರಾಂತಿ, ಮತ್ತೆ ಒಬ್ಬ ಮನುಷ್ಯ ಸ ಸದ್ಗುಣಗಳನ್ನ ಮೈಗೂಡಿಸ್ಕೋಬೇಕು ಅಂತಂದ್ರೆ ಏನೆಲ್ಲ ತಿಳುವಳಿಕೆ ಇರಬೇಕು ಅನ್ನುವಂಥದ್ರಲ್ಲಿ ಇವರೆಲ್ಲ ಆ ಶಕ್ತಿ ಇತ್ತು ಅಂತ ನನ್ನ ಅಭಿಪ್ರಾಯ, ನನ್ನ ಆಲೋಚನೆ ವೈಯಕ್ತಿಕವಾಗಿರುವಂಥದ್ದು. ಇದನ್ನ ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತಂದ್ರೆ ನಮಗೆ ಅವ್ರ ಬಗ್ಗೆ ನಿಜವಾಗ್ಲೂ ಅವ್ರ ವಚನ ವಚನಗಳ ಬಗ್ಗೆ, ಅವ್ರು ನಡೆದ ದಾರಿಯ ಬಗ್ಗೆ, ಮತ್ತೆ ಇನ್ನ ಹಲವಾರು ಜನನ್ನ ಕರೆಸಿ, ನಾರದರು ಬ್ರಹ್ಮನ ಪುತ್ರ, ನಾರದರು ನೀವು ಹೇಳ್ತಾ ಇದ್ರಿ ಹಾ ಬ್ರಹ್ಮನ ಪುತ್ರ, ಮಾನಸ ಮಾನಸ ಪುತ್ರ ಮಾನಸ ಪುತ್ರ ಎಷ್ಟೊಂದು ವಿಚಾರ ತಿಳ್ಕೊಂಡಿದ್ದಾರೆ ಎಲ್ಲ. ಅದಕ್ಕೆ ಅಲ್ಲಲ್ಲಲ್ಲಿ ಅದನ್ನ ಹೇಳ್ತಾ ಮಾನಸ ಪುತ್ರ ಅಂತ ಹೇಳ್ತಾರೆ, ಬ್ರಹ್ಮರ ಮಾನಸ ಪುತ್ರ ಅಂತ.
ಆ, ಅದನ್ನ ಅರಿವು ಮೂಡಿಸ್ತಕ್ಕಂಥ ಕಾರ್ಯ ಕಾರ್ಯಕ್ರಮವನ್ನು ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ.
ಅರಿವು ಮೂಡಿಸೋದು, ಅರಿವು ಮೂಡಿಸೋದು.
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟಿರ್ತಕ್ಕಂಥ ಮಾನ್ಯ ಶಾಸಕರು, ಅಧ್ಯಕ್ಷರು, ಕರ್ನಾಟಕ ಕರಕುಶಲ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು.